ನೀವು ಮಾಧ್ಯಮದವರು ಬಿಟ್ಟ್ರಿ ಅಂತ ಕ್ಲೇಮ್ ಆಗಿದೆ ನಮ್ಮ ಮಂಡ್ಯದಲ್ಲಿ ವೈಫಲ್ಯ ಯಾವ್ದು ಸರ್ ಧರ್ಮಸ್ಥಳ ಬಲ್ಲ ಮದರ್ ಮೈಕ್ರೋ ಫೈನಾನ್ಸ್ ಅವಳು ಹೆಚ್ಚಾಗಿದೆ ಡಾಕ್ಯುಮೆಂಟ್ ಎಲ್ಲೂ ಕೂಡ ಕೆಲವು ಕಡೆ ಕೊಡಬಹುದು ಪ್ರಶ್ನೆ ಮಾಡೋ ಕಡೆ ಅಷ್ಟೇ ಕೊಡಬಹುದು ಇನ್ನು ಏಜೆಂಟ್ ಏನ್ ಇರ್ತಾರೆ ಅವ್ರು ಪ್ರೆಸರ್ ಇರುತ್ತೆ ಅವ್ರ ಕೆಲಸ ಮಾಡಬೇಕು ಪ್ಲಸ್ ಇದೆಲ್ಲ ರಾಜ್ಯ ಇರಬೇಕಾದ್ರೆ ಇರ್ಬೇಕಾದ್ರೆ ಇದು ಕಾನೂನಾತ್ಮಕ ಹೋರಾಟಗಳು ಯಾಕೆ ನಿಮ್ಗೆ ಮುಂದಾಗಿಲ್ಲ ಇದುವರೆಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ನಾಟ್ ಟರ್ನ್ ಓವರ್ ಟ್ರಾನ್ಸಾಕ್ಷನ್ ಆಗುತ್ತೆ ಇದುವರೆಗೂ ಕೂಡ ಒಂದೇ ಒಂದು ರೂಪಾಯಿ ಆನ್ಲೈನ್ ಅಲ್ಲಿ ಆಗಲಿ ಅಥವಾ ಬ್ಯಾಂಕ್ ಅಕೌಂಟ್ ಗೆ ಹಾಕ್ಸೋದಿಲ್ಲ ಸುಳ್ಳು ಸರಿ ಹೇಳ್ತಾರ ಬ್ಯಾಂಕಿಂಗ್ ಸೆಕ್ಟರ್ ಫೈನಾನ್ಸಿಯಲ್ ಸೆಕ್ಟರ್ ಇದೆಯಲ್ಲ ಅದಕ್ಕೆ ಅಂತ ಆರ್ ಬಿ ಐ ಸಿ ಐ ವರ್ಕ್ ಸಂಸ್ಥೆ ಇದೆ ಅದಕ್ಕೆ ನೀವು ಮಾಡ್ಬೋದು ಕೂಡ ಮಾಡಿಲ್ಲ ಇಪ್ಪತ್ತು ವರ್ಷದಿಂದ ನಡೀತಾ ಒಂದು ಆರೋಪ ಮಾಡ್ತಾ ಇದ್ದೀರ ಮಾಡಿ ಮಾಡ್ತೀವಿ ಆರೋಪ ಅಲ್ಲ ಸ್ವಾಮಿ ಅಲ್ಲಿ ನಡೀತಿರುವಂತ ಘಟನೆಗಳು ದಾಖಲೆ ಎಷ್ಟು ಬೇಕು ನಿಮಗೆ ಎಷ್ಟು ಬೇಕು ದಾಖಲೆ ಎಷ್ಟು ಬೇಕು ನೋಡಿ ನಾವು ಅದೇ ಜಿಲ್ಲೆಯಲ್ಲಿರುವ ಸ್ವಾಮಿ ನಾವು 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 ನೋಡಿ ಮಾಧ್ಯಮದವರಿಗೆ ಮಾಧ್ಯಮದವರ ಹತ್ರ ನಾವು ನ್ಯಾಯ ಕೇಳುವಂತದ್ದು ಸ್ವಾಮಿ ನಾವು ನ್ಯಾಯ ಕೇಳುವಂತದ್ದು ಒಂದೇ ವಿಷಯ ಅಲ್ಲ ಸರ್ ಯಾಕೆ ವಿಷಯ ಅಂತಾರೈಕ್ರೋ ಆರೋಪ ಹೌದು ಹೌದು ಎಲ್ಲಾ ವೈಲೇಷನ್ ಆಗ್ತಾ ಇದೆ ಕಾನೂನು ವೈಲೇಷನ್ ಆಗ್ತಾ ಇದೆ ಅಂದಾಗ ಯಾಕೆ ಕಾನೂನು ಕ್ರಮಕ್ಕೆ ನೀವು ಸಂಬಂಧಿಸಿದ ಇಲಾಖೆ

ಸರ್ ನಾನು ಉತ್ತರ ಕೊಡ್ತೀನಿ ನಾನು ಉತ್ತರ ಕೊಡ್ತೀನಿ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸಾಲ ತಗೊಂಡ್ ಮೇಲೆ ಕಟ್ಬೇಕು ಕರೆಕ್ಟ್ ಕಟ್ಲೇಬೇಕು ಅದ್ ತಡಿ ಸರ್ ಅದ್ ಅಲ್ಲ ಒಂದೊಂದೇ ಹೇಳ್ತೇನೆ ಸಾಲ ತಗೊಂಡ ಮೇಲೆ ಕಟ್ಟಲೇಬೇಕು ಅದ್ರಲ್ಲಿ ಎರಡು ಮಾತಿಲ್ಲ ಒಂದು ಗುಂಪಲ್ಲಿ ಸಾಲ ತಗೊಂಡಾಗ ಒಬ್ರು ಮಾಡಿದ ತಪ್ಪಿನಿಂದ ಎಲ್ಲರೂ ಅನುಭವಿಸ್ಬೇಕಾಗುತ್ತೆ ಅಂದ್ಬಿಟ್ಟು ಅವರೇ ಎಲ್ಲ ತಿಳುವಳಿ ಮಾಡ್ತಾರೆ ಕೆಲವೊಂದು ಒಬ್ಬೊಬ್ಬರದ್ದು ಎಸ್ಲೇಟ್ ಆದಾಗ ಮುಂದ್ ಬರಲ್ಲ ಅಂದ್ರೆ ಈಗ ಮೊದ್ಲು ಮೀಟರ್ ಬಟ್ಟೆ ಚಿತ್ರಪಟ್ಟಿ ಎಲ್ಲ ನಡೀತಿದ್ವು ಈಗ ಸ್ವಸಹಾಯ ಸಂಘಗಳು ನನ್ನ ಗಮನ ಪರವಚ ಮಾತಾಡ್ತಾ ಇದೀನಿ ಅಂತಲ್ಲ ಕೆಲವೊಂದು ಸಂಘಗಳು ಸಾಲ ಕೊಡ್ತಾ ಇದ್ರಿಂದ ಅವರ ಆರ್ಥಿಕ ಚಟುವಟಿಕೆ ತುಂಬಾ ಚೆನ್ನಾಗಿ ನಡೀತಾ ಇದೆ